ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಶುಕ್ರವಾರ ದಿವಸ ನನ್ನ ಹಕ್ಕನ್ನು ನಾನು ಚಲಾಯಿಸಿದೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ನಮಗಿರುವಂಥ ಒಂದೇ ಒಂದು ಅಂಕುಶ ಇದು. ದುಷ್ಟರನ್ನ, ನೀಚರನ್ನ, ಭ್ರಷ್ಟರನ್ನ, ಅಪ್ರಾಮಾಣಿಕರನ್ನ ಅಂಕುಶವಿಟ್ಟು ತಿವಿದು ಆ ಜಾಗಕ್ಕೆ ನಮಗೆ ಯಾರು ಬೇಕೋ ಅವ್ರನ್ನ ತಂದು ಕೂಡಿಸಿ ಈ ರಾಷ್ಟ್ರವನ್ನು ಮುನ್ನಡೆಸುವಂಥ ಸಂಕಲ್ಪ ಏನಿದೆ ಅದಕ್ಕೆ ಹವಿಸ್ಸು ಆಗಬಲ್ಲಂಥ ಮುಖಂಡನನ್ನು, ರಾಜಕಾರಣಿಯನ್ನು, ಸಮಾಜಮುಖಿಯನ್ನು ಆಯ್ಕೆ ಮಾಡಲಿಕ್ಕೆ, ಚುನಾಯಿತರನ್ನಾಗಿ ಮಾಡಲಿಕ್ಕೆ ಇರುವಂಥ ಏಕಮೇವ ಅವಕಾಶ. ಬೇರೆ ಯಾವ ರೀತಿಯಿಂದಲೂ ಇವರು ತಹಬಂದಿಗೆ ಬರೋದಿಲ್ಲ. ಬಂದು ಕೈ ಮುಗಿತಾರೆ, ಓಟ್ ಹಾಕಿ ಅಂತಾರೆ, ಆಮೇಲೆ ನಾಪತ್ತೆ ಆಗಿಬಿಡ್ತಾರೆ. ನಾಪತ್ತೆ ಆದಕ್ಕೆ ನಾವು ಅವ್ರಿಗೆ ಬುದ್ಧಿ ಕಲಿಸೋದು ಹೇಗೆ, ಶಿಕ್ಷೆ ಕೊಡೋದು ಹೇಗೆ? ಮತ್ತೆ ಮುಂದಿನ ಚುನಾವಣೆಯಲ್ಲಿ ಮತ್ತೆ ಮತ ಹಾಕುವ ಸಂದರ್ಭದಲ್ಲಿ ಇವರ ಕೊರಳಪಟ್ಟಿ ಹಿಡಿಯುವಂಥ ಕೆಲಸವನ್ನು ಬ್ಯಾಲೆಟ್ ಮೂಲಕ, ಅಂದರೆ ನಮ್ಮ ಓಟಿನ ಮೂಲಕ ಮಾಡ್ತಾ ಬಂದಿದ್ದೀವಿ. ತುಂಬ ಸಡಗರ ಇತ್ತು, ಬಹಳ ಸಂಭ್ರಮ ಇತ್ತು. ನಾನು ಹೋದಂಥ ಮತಗಟ್ಟೆಯಲ್ಲಿ ಬೆಳಗ್ಗೆ ಬೆಳಗ್ಗೆಯೇ ಸಾವಿರಾರು ಜನ, ನೂರಾರಲ್ಲ ಸಾವಿರಾರು ಜನ ನೆರೆದಿದ್ರು. ಬಹಳಷ್ಟು ಜನ ಹಬ್ಬಕ್ಕೆ ಬಂದ ಹಾಗೆ ಹೊಸ ಉಡುಪುಗಳನ್ನು, ಸೀರೆಗಳನ್ನು ಧರಿಸ್ಕೊಂಡು ಬಂದಿದ್ದರು. ಯಾವುದೋ ಒಂದು ಮದುವೆ ಕಾರ್ಯಕ್ರಮ ಹೋಗೋರ ಥರ ಆ ಉತ್ಸಾಹ, ಉಮೇದು ಕಾಣಿಸ್ತಾ ಇತ್ತು. ನೋಡಿ, ಭಾರತ ದೇಶದ ವಿಶೇಷತೆಯನ್ನು ನೋಡಿ. ಮತ ಹಾಕುವುದನ್ನು ಒಂದು ಹೆಮ್ಮೆ ಅಂತ ಪರಿಭಾವಿಸುವಂಥ ಕಾಲಘಟ್ಟದಲ್ಲಿ ಇವತ್ತು ನಾವಿದ್ದೇವೆ. ಮುಂಚೆ ಏನಾಗ್ತಾ ಇತ್ತು? ಮುಂಚೆ ಯಾರೋ ಮತ ಹಾಕ್ತಾರೆ ಬಿಡು, ನಮಗೂ ಅದಕ್ಕೆ ಏನು ಸಂಬಂಧ, ನಾವು ಆ ಥರ ಮತ ಹಾಕೋ ಜನ ಅಲ್ಲ ಅಂತ. ಮತ ಹಾಕಲ್ಲ ಅಂದ್ರೆ ಭಾಳ ದೊಡ್ಡವರು ಅಂತ ಒಂದು ಕಾಲಕ್ಕಿತ್ತು. ನಾವು ಚಿಕ್ಕವರಿದ್ದಾಗ ಭಾಳ ಗಂಭೀರವಾಗಿ ಯಾರೂ ಪರಿಗಣಿಸ್ತಾ ಇರಲಿಲ್ಲ. ಹಳ್ಳಿ ಜನ, ಅಶಿಕ್ಷಿತರು, ಬಡವರು, ಸ್ಲಮ್ನಲ್ಲಿರೋರು, ಇವ್ರನ್ನ ರಿಕ್ಷಾದಲ್ಲಿ, ಆಟೋದಲ್ಲಿ, ಜಟ್ಕಾ ಗಾಡೀಲಿ, ಟಾಂಗಾದಲ್ಲಿ ಕರ್ಕೊಂಡೋಗಿ, ಸ್ಕೂಟ್ರ್ ಮೇಲೆ, ಸ್ಕೂಟ್ರ್ಗಳು ಕಡಿಮೆ ಆಗ ಸೈಕಲ್ ಮೇಲೆ ಕರ್ಕೊಂಡೋಗಿ ಓಟ್ ಹಾಕ್ಸೋರು. ತೀರ್ಮಾನ, ಈ ದೇಶದ ತೀರ್ಮಾನ ಆಗೋದು ಪಾಪ ಆ ಜನರಿಂದ, ಅಮಾಯಕ ಜನರಿಂದ ಈ ದೇಶದಲ್ಲಿ ತೀರ್ಮಾನ ಆಗ್ತಾ ಇತ್ತು. ಯಾವಾಗ ಈ ದೇಶದಲ್ಲಿ ಸೋಷಿಯಲ್ ಮೀಡಿಯಾ ಬಂತೋ, ಯಾವಾಗ ಈ ದೇಶದಲ್ಲಿ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಇನ್ನಿಲ್ಲದ ಹಾಗೆ ತಮ್ಮ ಪಾರಮ್ಯವನ್ನು ಮೆರೀಲಿಕ್ಕೆ ಶುರು ಮಾಡಿದ್ವೋ, ಯಾವಾಗ ಜನರಲ್ಲಿ ಅರಿವು ಮೂಡಲಿಕ್ಕೆ ಪ್ರಾರಂಭ ಆಯಿತೋ, ಈ ರಾಜಕಾರಣಿಗಳು ನಮಗಾಗಿ ಕೆಲಸ ಮಾಡಬೇಕು, ಇಲ್ಲದೇ ಇದ್ರೆ ಇವ್ರನ್ನ ಬರೋಬ್ಬರಿ ತಹಬಂದಿಗೆ ತರಬೇಕು ಅನ್ನುವಂಥ ಮನಸ್ಥಿತಿಗೆ ನಾವು ಬಂದ್ವೋ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಹತ್ತು ವರ್ಷಗಳ ಅವಧಿಯಲ್ಲಿ NarendraModi ಅವರ ಸರ್ಕಾರ ಬಂದ ಮೇಲೆ ಈ ದೇಶದಲ್ಲಿ ಮತದಾನ ಮಾಡುವುದು ನಮ್ಮ ಪಾಲಿಗೆ ಒಂದು ಘನತೆ ಅಂತ ಅನಿಸ್ತಾ ಇದೆ, ಪಾಲಿಗೆ, ಮತ್ತು ಗೌರವ ಅನ್ನಿಸ್ತಾ ಇದೆ, ಹೆಮ್ಮೆ ಅನ್ನಿಸ್ತಾ ಇದೆ. ಈ ದೇಶವನ್ನು ಮುನ್ನಡೆಸುವಂಥ ಜವಾಬ್ದಾರಿಯನ್ನು ಹೊತ್ತ ವ್ಯಕ್ತಿಗೆ ನಮ್ಮ ಅಳಿಲು ಸೇವೆಯನ್ನು ಈ ಮತದ ಮೂಲಕ ಹಾಕ್ತಾ ಇದ್ದೀವಿ ಅಂತ. ಇದು ನಮ್ಮ ಹಕ್ಕು, ನಮ್ಮ ಅಧಿಕಾರ. ಜೊತೆಗೆ ನಾವು ಹೋಗಿ ಅಧಿಕಾರ ನಡೆಸಲಿಕ್ಕೆ ಆಗಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ NarendraModi ಅವರನ್ನು ನಾವು ಆಯ್ಕೆ ಮಾಡೋದು. ನೀವು ಯಾರಿಗೆ ಮತ ಹಾಕ್ತೀರಿ ಅಂತ ಕೇಳಿದರೆ ಜನ ಕೇಳಿ, ಅಭ್ಯರ್ಥಿ ಹೆಸರನ್ನು ಯಾರೂ ಹೇಳೋದಿಲ್ಲ. ಒಂದು Bjp ಅಂತ ಹೇಳ್ತಿರ್ತಾರೆ, ಇಲ್ಲ NarendraModi ಅಂತ ಹೇಳ್ತಿರ್ತಾರೆ. ಹಾಗಂತ ಎಲ್ಲರೂ NarendraModi ಗೆ ಅಥವಾ Bjp ಗೆ ಓಟ್ ಹಾಕಲ್ಲ, ಬೇರೆ ಪಕ್ಷಗಳು ಇದ್ದಾವೆ. ವಿಷಯವನ್ನು ನಾನು ನಿಮಗೆ ಸೂಚ್ಯವಾಗಿ ಹೇಳ್ತಾ ಇರುವಂಥದ್ದು.
ವ್ಯಕ್ತಿ ಆಧಾರಿತ ತೀರ್ಮಾನಕ್ಕೆ ಈ ದೇಶದ ಜನ ಬಂದಿದ್ದಾರೆ. ಏಕೆಂದರೆ ಬೇರೆ ಯಾರ ಮೇಲೂ ನಂಬಿಕೆ ಉಳಿದಿಲ್ಲ, ಯಾರೂ ವಿಶ್ವಾಸಾರ್ಹತೆಯನ್ನು ಇವತ್ತಿನ ಕಾಲಘಟ್ಟದಲ್ಲಿ ಉಳಿಸ್ಕೊಂಡಿಲ್ಲ. ಇದರ ಜೊತೆ ನನಗೆ ತುಂಬ ಬೇಸರ ಆಗಿದ್ದು, ತುಂಬ ನೋವಾಗಿದ್ದು ಇನ್ನೊಂದು ವಿಚಾರ ಇದೆ, ಹೇಳಲೇಬೇಕು ಈ ಸಂದರ್ಭದಲ್ಲಿ. ಏನು, ಈ ದೇಶದ ಯುವಕರು, ಈ ದೇಶದ ಯುವತಿಯರು, ನಾವು ಈ ದೇಶವನ್ನು ಮುನ್ನಡೆಸಬಲ್ಲಂಥವರು, ನಾವು ಈ ದೇಶ ಹೇಗಿರಬೇಕು ಅಂತ ತೀರ್ಮಾನ ಮಾಡಬೇಕು ಅಂದ್ರೆ ನಾವು ಮತ ಹಾಕಬೇಕು ಅನ್ನುವಂಥ ಅರಿವೇ ಇವತ್ತಿನ ಯುವ ಜನತೆಗೆ ಬಂದೇ ಇಲ್ಲ. ನೀವು ಗಮನಿಸ್ತಾ ಬನ್ನಿ, ಯಾವುದೇ ಬೂತಿಗೆ ಹೋಗಿ, ಮತಗಟ್ಟೆಗೆ ಹೋಗಿ, ಅಲ್ಲಿ ಪಾಪ ವಯಸ್ಸಾದವರು, ನಡಿಲಿಕ್ಕಾಗಲಾರ್ದು, ವೀಲ್ ಚೇರ್ ಹಿಡ್ಕೊಂಡಂಥವ್ರು. ನೀವು ಗಮನಿಸ್ತಾ ಬನ್ನಿ, ಯಾವುದೇ ಬೂತಿಗೆ ಹೋಗಿ, ಮತಗಟ್ಟೆಗೆ ಹೋಗಿ, ಅಲ್ಲಿ ಪಾಪ ವಯಸ್ಸಾದವರು, ನಡಿಲಿಕ್ಕಾಗಲಾರ್ದು, ವೀಲ್ ಚೇರ್ ಹಿಡ್ಕೊಂಡಂಥವ್ರು, ಅನಾರೋಗ್ಯದಿಂದ ಬಳಲ್ತಾ ಇರುವಂಥವ್ರು, ಕಣ್ಣು ಸರಿಯಾಗಿ ಕಾಣಲಾರ್ದವರು, ಕಿವಿ ಕೇಳಲಾರ್ದವ್ರು, ಅಂಥವ್ರು ಕಷ್ಟಪಟ್ಕೊಂಡು, ಅಂಗವಿಕಲರು ಕಷ್ಟಪಟ್ಕೊಂಡು ಬಂದು ಓಟ್ ಹಾಕ್ತಾರೆ. ಯಾರಿಗೋಸ್ಕರ ಓಟ್ ಹಾಕ್ತಾರೆ ಅವರು? ಅವ್ರಿಗೇನಾಗ್ಬೇಕು ಹೇಳಿ? ಅವರಿಗೆ ಈ ದೇಶದ ಬಗ್ಗೆ ಒಂದು ಜವಾಬ್ದಾರಿ ಇದೆ, ಈ ದೇಶ ಚೆನ್ನಾಗಿರ್ಬೇಕು ಅನ್ನುವಂಥ ಒಂದು ಅಭೀಪ್ಸೆ ಅವರಲ್ಲಿದೆ. ಅದಕ್ಕಾಗಿ ಅವರು ಅಷ್ಟೊಂದು ಕಷ್ಟಪಟ್ಟುಕೊಂಡು ಮತಗಟ್ಟೆಗೆ ಬರ್ತಾರೆ ಮತ್ತು ಇದನ್ನು ಕಷ್ಟ ಅಂತ ಅವರು ಭಾವಿಸೋದಿಲ್ಲ. ಅವರು ಇದನ್ನು ನಾನು ಮಾಡುವಂಥ ಜವಾಬ್ದಾರಿ, ಈ ಜ ಕರ್ತವ್ಯವನ್ನು ನಾನು ನಿಭಾಯಿಸಬೇಕು, ಹೇಗೆ ನನ್ನ ಕುಟುಂಬವನ್ನು ನಾನು ನಿಭಾಯಿಸಿ ಒಂದು ಹಂತಕ್ಕೆ ತಂದಿದ್ದೇನೋ ಹಾಗೆಯೇ ಈ ದೇಶವನ್ನು ಮುನ್ನಡೆಸುವಂಥ ಜವಾಬ್ದಾರಿ ಇದೆ, ಅದಕ್ಕೋಸ್ಕರ ನಾನು ಮತ ಹಾಕಬೇಕು ಅನ್ನುವಂಥ ಅರಿವು ಅವರಿಗಿದೆ. ಆದರೆ ಈ ದೇಶದ ಯುವ ಜನತೆ ಈ ದೇಶದ ಯುವ ಜನತೆ ಮತಗಟ್ಟೆಗೆ ಬರುವುದನ್ನು ಅವಮಾನ ಅಂತ ಪರಿಭಾವಿಸ್ತಾರೆ. ಅದನ್ನು ಮತಗಟ್ಟೆಗೆ ಹೋಗಿ ಓಟ್ ಹಾಕೋದ್ರಿಂದ ಏನಾಗತ್ತೆ ಅಂತ ತಾತ್ಸಾರ, ಉದಾಸೀನ ಮನೋಭಾವವನ್ನು ಹೊಂದಿರ್ತಾರೆ. ಈ ವಿಷಯದಲ್ಲಿ ಸೋಂಬೇರಿತನವನ್ನು ಮಾಡ್ತಾರೆ. ತನ್ಮೂಲಕ ಭಾರತ ಉಜ್ವಲವಾಗುವುದನ್ನು ತಡೆಯುವಂಥ ಪರೋಕ್ಷ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಒಬ್ಬ ಸಿನಿಮಾ ನಟ ಬರ್ತಾನಂತ ಹೇಳ್ಬಿಡ್ರಿ ನೋಡೋಣ, ಎಂಥ ಗ್ರೌಂಡಾರ ಇರಲಿ, ಕಿಕ್ಕಿರಿದು ನೆರೆದಿರ್ತಾರೆ. ದಸರಾ ಯುವ ಸಂಭ್ರಮ ಅನ್ರಿ, ಜನವೋ ಜನ. ನಿಮಗೆ ಅಲ್ಲಿ ಸ್ಟೇಜ್ ಮೇಲೆ ಇದ್ದವ್ರು ಯಾರು ನಿಮ್ಗೆ ಗೊತ್ತೂ ಆಗೋದಿಲ್ಲ, ಹಿಂದ್ಗಡೆ ಎಲ್ಲೋ ನಿಂತು ಇವ್ರ ಪಾಡಿ ಇವ್ರು ಕುಣಿತಾ ಇರ್ತಾರೆ. ಹಾಗೆ ಕೇಕೆ ಹೊಡಿಲಿಕ್ಕೆ, ರಣಕೇಕೆ ಹೊಡಿಲಿಕ್ಕೆ, ಮಜಾ ಮಾಡಲಿಕ್ಕೆ ಸಮಯ ಇದೆ. ಈ ದೇಶಕ್ಕೆ ನಾನು ಒಂದು ಮತ ಹಾಕುವ ಮೂಲಕ ನಾನು ನಿರ್ಧಾರ ಮಾಡ್ತೀನಿ ಈ ದೇಶವನ್ನು. ಯಾಕೆಂದ್ರೆ ಮುಂದೆ ಬದು ಭವಿಷ್ಯ ಇರೋದು ಅವ್ರದ್ರಿ. ಈಗ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೈದು, ಇಪ್ಪತ್ತೆಂಟು ಈ ವಯಸ್ಸಿನ ಹುಡುಗರು. ಮುಂದೆ ಅವ್ರಿಗೆ ಐ ಐವತ್ತು ವರ್ಷ, ಅರವತ್ತು ವರ್ಷ ಅವ್ರು ಬದುಕಿರೋದು, ಅವ್ರಿಗೆ ಒಳ್ಳೆ ದೇಶ ಆಗಬೇಕು, ಉಜ್ವಲ ರಾಷ್ಟ್ರ ಆದರೆ, ಸದೃಢ ರಾಷ್ಟ್ರ ಆದರೆ, ಸಮರ್ಥ ರಾಷ್ಟ್ರ ಆದರೆ, ಸ್ವಾಭಿಮಾನಿ ರಾಷ್ಟ್ರ ಆದರೆ ಅನುಕೂಲ ಆಗೋದು ಅವ್ರಿಗೆ. ಆದರೆ ಅವರಿಗೆ ಮತ ಹಾಕಬೇಕು ಎನ್ನುವಂಥ ಅರಿವೇ ಇಲ್ಲ. ಎಂಥ ದುರಂತ ನೋಡಿ, ಈ ದೇಶದ ದುರಂತ ನೋಡಿ. ಯಾರ ಕೈಲಾಗೋದಿಲ್ಲ ಅವರು ದೇಶಕ್ಕಾಗಿ ತುಡಿತಾರೆ, ಯಾರ ಕೈಲಾಗಲ್ಲ ಅವರು ದೇಶಕ್ಕಾಗಿ ದುಡಿತಾರೆ, ಯಾರು ಕೈಲಾಗೋದಿಲ್ಲ ಅವರು ದೇಶಕ್ಕಾಗಿ ಹಪಹಪಿಸ್ತಾರೆ. ನನಗೆ ಎಂಬತ್ತೈದು ಎಂಬತ್ತೆಂಟು ವರ್ಷದವ್ರು ಫೋನ್ ಮಾಡ್ತಾರೆ, ಅವ್ರ ಧ್ವನಿ ಕೇಳಲ್ಲ, ಬರೀ ಉಸಿರು ಕೇಳ್ತಾ ಇರುತ್ತೆ. ಯಾವುದೋ ಶ್ರೀರಂಗಪಟ್ಟಣದಲ್ಲಿ ಒಬ್ಬ ಪುರೋಹಿತರು, ಅರ್ಚಕರು ಫೋನ್ ಮಾಡಿ ಮಾತಾಡ್ತಾರೆ. ಅವ್ರು ಏನು ಮಾತಾಡ್ತಾರೆ ನಂಗೆ ಅರ್ಥ ಇಲ್ಲ. ಅವ್ರ ಮೊಮ್ಮಗಳು ಫೋನ್ ಕೊಡ್ತಾರೆ, ನಮ್ಮ ತಾತ ನಿಮ್ಮ ಹತ್ರ ಮಾತಾಡ್ಬೇಕಂತ. ಅವರು ಈ ದೇಶ ಹೆಂಗಿರ್ಬೇಕು ಅಂತ ನೋಡಿ. ಬದುಕಿನ ಸಂಧ್ಯಾಕಾಲ, ಅವ್ರಿಗೆ ಈ ದೇಶ ಚೆನ್ನಾಗಿರ್ಬೇಕು ಅಂತ ಆಸೆ ಇದೆ. ನಮ್ಮ ದೇಶದ ಯುವಕ ಯುವತಿಯರಿಗೆ ಏನಾಗಿದೆ? ನಮ್ಮ ದೇಶದ ಯುವಕ ಯುವತಿಯರಿಗೆ ಇದ್ರ ಬಗ್ಗೆ ಗಮನವೇ ಇಲ್ಲ. ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ. ನಾನು ನೋಡಿದ, ನಾನು ಅನುಭವಿಸಿದ, ನನ್ನ ಕಣ್ಣಾರೆ ಕಂಡಂಥ ದೃಶ್ಯಗಳೇನಿದ್ದಾವೆ ಅದರ ಸ್ಯಾಂಪಲನ್ನು ತಮ್ಮೆದುರಿಗೆ ಹೇಳ್ತೇನೆ, ಮಾದರಿಯನ್ನು ತಮ್ಮೆದುರಿಗೆ ಇಡ್ತಾ ಇದ್ದೇನೆ. ಒಂದು ಹತ್ತಿಪ್ಪತ್ತು ಪರ್ಸೆಂಟ್ ಯುವಕ ಯುವತಿಯರು ಓಟ್ ಹಾಕ್ತಾ ಇರ್ಬೋದು. ಉಳಿದವ್ರಿಗೆ ಇದು ಏನು ದೊಡ್ಡ ವಿಷಯ, ಇದಕ್ಕೆ ಯಾಕೆ ನಾವು ತಲೆ ಕೆಡ್ಸ್ಕೋಬೇಕು? ಯಾ ನೀವು ಭಾಳ ಸಿಂಪಲ್ ರೀ, ಯಾರು ಚುನಾವಣೆಗೆ ನಿಂತಿದ್ದಾರೆ ಅಂತ ಕೇಳಿಬಿಡ್ರಿ ನೋಡೋಣ. ಯಾವ್ದಾರು ನಿಮ್ಗೆ ಗೊತ್ತಿರೋ ಅಕ್ಕಪಕ್ಕದ ಮನೆ ಹುಡುಗರು ಕೇಳ್ರಿ, ಯಾವ ಸಿನಿಮಾ ಬಂದಿದೆ ಅಂತ ಕೇಳ್ರಿ, ಕರೆಕ್ಟಾಗಿ ಹೇಳ್ತಾರೆ. ಅದು ಕನ್ನಡದ್ದಾಗಿರ್ಬೇಕಾಗಿಲ್ಲ, ತಮಿಳು, ಮಲಯಾಳಮು, ತೆಲುಗು, ಯಾವ ಭಾಷೆಯ ಸಿನಿಮಾ ಬಗ್ಗೆನೂ ಕೇಳ್ರಿ, ಕರಾರುವಾಕ್ಕಾಗಿ ನಿಖರವಾಗಿ ಎಲ್ಲ ಮಾಹಿತಿ ಹೇಳ್ತಾರೆ. ನಿಮ್ಮ ಲೋಕಸಭಾ ಕ್ಷೇತ್ರ, ನಿಮ್ಮ ವಿಧಾನಸಭಾ ಕ್ಷೇತ್ರದ ವ್ಯತ್ಯಾಸ ಹೇಳ್ರಿ ಅಂತ ಕೇಳ್ರಿ, ಯಾರಿಗೂ ಗೊತ್ತಿರಂಗಿಲ್ಲ. ಇಲ್ಲಿ ಯಾರು ಗೆದ್ದಿದ್ದಾರೆ ಅಂತ ಕೇಳ್ರಿ, ಕರೆಕ್ಟಾಗಿ ಹೇಳ್ತಾರೆ. ಒಂದು ಬೌಲ್ ಆಚೆ ಈಚೆ ಆದರೆ, ಒಂದು ರನ್ ಆಚೆ ಈಚೆ ಆದರೆ ನಾನು ನೀವು ಹೇಳ್ದಂಗೆ ಕೇಳ್ತೀನಿ. ನಾನು ಕ್ರಿಕೆಟ್ ಬಗ್ಗೆ ಆಸಕ್ತಿಯನ್ನು ಇಟ್ಕೋಬೇಡಿ ಅಂತ ಹೇಳೋದಿಲ್ಲ, ನಾನು ಸಿನಿಮಾದ ಬಗ್ಗೆ ನೀವು ಗಮನ ಹರಿಸಬೇಡಿ ಅಂತ ಹೇಳೋದಿಲ್ಲ. ಅವು ಅಭಿರುಚಿಗಳು, ಮನುಷ್ಯನಿಗೆ ಯುವ ಯೌವನದಲ್ಲಿ ಇರಬೇಕಾದಂಥ ಆಸಕ್ತಿಗಳವು, ಅದ್ರ ಬಗ್ಗೆ ನಮ್ಮದು ಅಭ್ಯಂತರವಿಲ್ಲ. ಅದರ ಜೊತೆ ಜೊತೆಗೆ ಈ ದೇಶ ಇವತ್ತು ನಿಮಗೆ ಇದು ಪುಣ್ಯ ಭೂಮಿ ರೀ, ಇದು ಭಾರತ ದೇಶ ಅನ್ನೋದು. ಈ ಪುಣ್ಯ ಭೂಮಿಯನ್ನು ಸ್ವರ್ಗವನ್ನಾಗಿ ಮಾಡಬೇಕು ಮಾಡಬೇಕಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಾವು ಮತವನ್ನು ಹವಿಸ್ಸಿನ ಮೂಲದ ಮೂಲಕ ಹಾಕಿ ದೇಶವನ್ನು ಸದೃಢಗೊಳಿಸಬೇಕು. ಇದಕ್ಕೆ ಯಾರು ಜವಾಬ್ದಾರಿ? ಯುವಕ ಯುವತಿಯರಲ್ಲ. ಖಂಡಿತವಾಗಿ ನಾವು ಅವ್ರನ್ನ ಆರೋಪ ಮಾಡ್ತಾ ಇಲ್ಲ, ಮಾಡ್ತಾ ಇರೋದು ನಿಮ್ಮನ್ನು, ತಂದೆ ತಾಯಿಗಳನ್ನ, ಅಜ್ಜ ಅಜ್ಜಿ ಅಂದ್ರನ್ನ, ಅಕ್ಕಂದ್ರನ್ನ, ಚಿಕ್ಕಪ್ಪ ಚಿಕ್ಕಮ್ಮಂದ್ರನ್ನ, ಸೋದರ ಮಾವ ಅತ್ತೆಯವ್ರನ್ನ ನಾನು ನಿಮ್ಮನ್ನು ದೂರ್ತಾ ಇರೋದು. ಏನು, ಅವ್ರಿಗೆ ಉಳಿದು ಎಲ್ಲವನ್ನೂ ಹೇಳ್ಕೊಟ್ಟಿದ್ದಾರೆ. ನಿಮಗೆ ಟ್ಯೂಷನ್ ಕಳಿಸ್ಬೇಕು ಮಗನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಒಳ್ಳೆ ಕಾಲೇಜಿಗೆ ಮಗನ ಕಳಿಸ್ಬೇಕು ಅಂತ ಚೆನ್ನಾಗಿ ಗೊತ್ತಿದೆ, ಒಳ್ಳೆ ಮಾರ್ಕ್ಸ್ ಹೋಗ್ಬೇಕು, ಅವ್ನು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು, ಅಮೇರಿಕಕ್ಕೆ ಹೋಗ್ಬೇಕು, ಇಂಗ್ಲೆಂಡ್ಗೆ ಹೋಗ್ಬೇಕು, ಯುರೋಪ್ಗೆ ಹೋಗ್ಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಆತನಿಗೆ ಮತ ಹಾಕೋದನ್ನು ಕಲಿಸ್ಬೇಕು ಅಂತ ಯಾಕೆ ಗೊತ್ತಾಗ್ಲಿಲ್ಲ ರೀ ನಿಮಗೆ? ಮತ ಹಾಕ್ಲ ಇವತ್ತು ಊಟಕ್ಕೆ ಹಾಕಂಗಲ್ಲ ಅಂತ ಎಷ್ಟು ಜನ ಹೇಳಿರಿ ನಂಗೆ ಹೇಳ್ರಿ. ನೀನೇನಾದರೂ ಇವತ್ತು ಮತ ಹಾಕಿ ಬರಲಿಲ್ಲ ಅಂದರೆ, ನಿನ್ನ ಬೆರಳ ಮೇಲೆ ಶಾಯಿ ಇರಲಿಲ್ಲ ಅಂದರೆ ನಿಂಗೆ ಇವತ್ತು ಊಟ ಇಲ್ಲ ಅಂತ ಎಷ್ಟು ಜನ ಹೇಳಿರಿ? ಹೇಳಿರೋದಿಲ್ಲ. ಆಪ್ಷನಲ್ ಆಗಿಬಿಡ್ತೀರ ನೀವು. ನಾನು ಮತ ಹಾಕಿದ್ರಾಯ್ತು, ಅವನೆಲ್ಲೋ ಸುತ್ತಾಡ್ತಾ ಇದ್ದಾನೆ ನೋಡಿ, ಎಂಥ ವಿರೋಧಾಭಾಸ. ನಿಮಗೆ ದೇಶದ ಬಗ್ಗೆ ಕಳಕಳಿ ಇದೆ, ಮಕ್ಕಳು ಓಟ್ ಹಾಕಲಿ ಅನ್ನೋದ್ರ ಬಗ್ಗೆ ಗಮನ ಇಲ್ಲ. ಎಂಥ ದುರಂತ ಸ್ಥಿತಿಯಲ್ಲಿ ನಾವಿದ್ದೀವಿ ಅನ್ನೋದು ಆಲೋಚನೆ ಮಾಡಿ. ಯಾಕೆ ಹೀಗಾಗ್ತಾ ಇದೆ ದೇಶದಲ್ಲಿ? ರಾ ನಾನು ಮೊನ್ನೆ ಒಂದು ಮತದಾನ ದಿವಸ ನಿನ್ನೆ ಒಂದು ವಿಡಿಯೋ ಮಾಡಿದೆ, ಪಾಕಿಸ್ತಾನಕ್ಕೆ ಒಂದು ಸಿಯಾಲ್ಕೋಟ್ ಹೋಗಿರೋ ವಿಚಾರ ಮಾತಾಡಿದೆ. ಅವತ್ತಿನ ದಿವಸ ಎಲ್ಲ ಹಿಂದೂಗಳು ಹೋಗಿ ಹೋಗಿ ಮತ ಹಾಕಿದರೆ ಭಾರತ ದೇಶದಲ್ಲಿ ಇರ್ತಿತ್ತು ಸಿಯಾಲ್ಕೋಟ್. ನಮ್ಮ ಬರೀ ನಲವತ್ತೆರಡು ಕಿಲೋಮೀಟರ್ ಅಂತರದಲ್ಲಿರೋದು ಜಮ್ಮುದಿಂದ, ಲಾಹೋರ್ದಿಂದ ನೂರ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ ಸಿಯಾಲ್ಕೋಟ್ ಅಂತ ಇಂಡಸ್ಟ್ರಿಯಲ್ ಹಬ್ಬು. ನಮ್ಮ ಕೈ ತಪ್ಪಲಿಕ್ಕೆ ಕಾರಣ ಯಾರು? ನಾವು. ನಾವು ಮತ ಹಾಕಿದರೆ ತಪ್ತಿರ್ಲಿಲ್ಲ ಅದು. ನಾವು ಮಾಡಬೇಕಾಗಿದ್ದ ಕೆಲಸ ಏನು? ನಮ್ಮ ಮಕ್ಕಳಿಗೆ ಊಟ, ನಿದ್ರೆ, ವಿದ್ಯಾಭ್ಯಾಸ ಎಷ್ಟು ಮುಖ್ಯವೋ ಮತದಾನದ ಸಂದರ್ಭದಲ್ಲಿ ಮತ ಹಾಕುವುದು ಕೂಡ ಕಡ್ಡಾಯ, ಇಲ್ಲದೆ ಹೋದ್ರೆ ಮನೇಲಿ ಸೇರಿಸಲ್ಲ ಅಂತ ಹೇಳಿಬಿಟ್ರೆ ದೇಶ ಉದ್ಧಾರ ಆಗಿಬಿಡುತ್ತೆ. ಮುಂದಾದರೂ ಈ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಉಜ್ವಲ ಭವಿಷ್ಯಕ್ಕಾಗಿ ನಾವು ನೀವು ಆಶಿಸೋಣ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಇದೊಂದು ದೊಡ್ಡ ಅಭಿಯಾನವಾಗಿ ನಾವು ಹೊರಹೊಮ್ಮೋಣ. ನಮಸ್ಕಾರ.